ಹಾಯ್ ಎಲ್ರಿಗೂ ನಮಸ್ಕಾರ. I hope ಎಲ್ಲ ಎಕ್ಸಾಮ್ಸ್ಗೆ ಚೆನ್ನಾಗಿ ಪ್ರಿಪೇರ್ ಆಗ್ತಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ 708 exams KEA ಅವರು ಕಾಲ್ಫಾರ್ಮ್ ಮಾಡಿರುವಂಥ 708 exams December ಅಥವಾ ಜನವರಿ ಲಾಸ್ಟ್ಗೆ, December end January first week ಅಥವಾ ಸೆಕೆಂಡ್ ವೀಕಲ್ಲೇ ನಡೆಸುವಂತ ಅನೌನ್ಸ್ ಮಾಡಿದ್ದಾರೆ. ಅದರದ್ದು exams ಬರೋಷ್ಟರಲ್ಲಿ ಇನ್ನು 45 ಟು ಒಂದರಿಂದ ಒಂದೂವರೆ ತಿಂಗಳ ಎಕ್ಸಾಮ್ ಟೈಮ್ ಇದೆ. ಹಾಗಾಗಿ ಮೇಜರ್ ಆಗಿ ಇಲ್ಲಿ ಇದು ಎಕ್ಸ್ಟ್ರಾ ಪೇಪರ್ ಏನಿದೆ, ಸೆಕೆಂಡ್ ಪೇಪರ್ ಏನಿದೆ, ಅದರಲ್ಲಿ ಕಂಪ್ಯೂಟರ್ ಮತ್ತು ಇಂಗ್ಲೀಷ್ ಮತ್ತು ಕನ್ನಡ ಈ ಮೂರು ಸಬ್ಜೆಕ್ಟ್ ಮೇಲೇ 100 ಕ್ವಶನ್ಸ್ ಇರ್ತವೆ. ಈ ಪೇಪರನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಇದು ನಿಮಗೆಲ್ರಿಗೂ ಗೊತ್ತೇ ಇರೋದೆ. ಹಾಗಾಗಿ ಇದ್ರ ಮೇಲೆ ಒಂದು ಬ್ಯಾಚನ್ನು ಮಾಡೋಣ ಅಂತ ನನಗೆ ಬಹಳ ದಿನದಿಂದ ಇತ್ತು. ಅದನ್ನು ಭಗವಂತ ಇವಾಗ ನೆರವೇರಿಸಿದ್ದಾನೆ. ಅದರದ್ದೆಲ್ಲ ಕರೆಕ್ಟಾಗಿ ಯಾವ ಚಾಪ್ಟರ್ ಆದಮೇಲೆ ಏನು ಕಲಿಬೇಕು, ಎಷ್ಟು ಯಾವಾಗ ಹೇಳಿದರೆ ಯಾವ್ದು ಹೇಳಿದ್ರೆ ಯಾವ್ದು ಈಸಿ ಆಗುತ್ತೆ ಅನ್ನೋದನ್ನು ಕರೆಕ್ಟಾಗಿ ಪ್ರಿಪ್ಲ್ಯಾನ್ ಮಾಡಿಕೊಂಡು ಇವಾಗ ಈ ಬ್ಯಾಚನ್ನು ಲಾಂಚ್ ಮಾಡ್ತಿದ್ವಿ. ಇದು ಕ್ಲಾಸ್ ಸ್ಟಾರ್ಟ್ ಆಗೋದು ನವಂಬರ್ 21ಗೆ. ಅದ್ರ ಬಿಫೋರ್ ಏನೇನೋ ಆವಾಗ ಜಾಯ್ನ್ ಆಗೋದು ಅದ್ರದ್ದೆಲ್ಲ ನೀವು ಬೇಗ ಮಾಡ್ಕೊಳಕ್ಕೆ ಸಾಧ್ಯ ಆಗಿರಬೇಕು. ಇದರಲ್ಲಿ ಮೇಜರಾಗಿ ಕಂಪ್ಯೂಟರ್ ಮತ್ತು ಇಂಗ್ಲೀಷ್ದು ಮಾಡೋ ಉದ್ದೇಶದ ಮಾಡಿರುತ್ತೆ. ಇದರಲ್ಲಿ ಕನ್ನಡ ಕ್ಲಾಸಸ್ ಏನಿದ್ದಾವೆ ನಾವು ಅವನ್ನ ಫ್ರೀಯಾಗಿ ಕೊಡ್ತೀವಿ, ಅದರದ್ದೇನು ಪೇ ಇರಲ್ಲ ಅದಕ್ಕೆ. ಓಕೆ, ಕ್ಲಾಸಸ್ಸಲ್ಲಿ ಏನೇನು ಇರ್ತದೆ, ಕಂಪ್ಯೂಟರಲ್ಲಿ ಎಷ್ಟು ಇರ್ತವೆ, ಇಂಗ್ಲೀಷಲ್ಲಿ ಯಾವ್ಯಾವ ಚಾಪ್ಟರ್ ಇರ್ತವೆ. ಇದರಲ್ಲಿ ಕಂಪಲ್ಸರಿ ಏನಂತಂದರೆ ನಿಮಗೆ ನೆಟ್ ಚೆನ್ನಾಗಿರಬೇಕು, ನೆಟ್ ಸ್ಪೀಡ್ ಚೆನ್ನಾಗಿರ್ಬೇಕು. ಮೊದಲೇ ಹೇಳಿದ್ದೀನಿ ನಾನು ನಿಮಗೆ, ಪ್ರತಿದಿನ ಒಂದೊಂದು ಕ್ಲಾಸು ಇರೋದಿಲ್ಲ. ಈಗ ಇಂಗ್ಲೀಷು ಕಂಪ್ಲೀಟಾಗಿ ಇಂಗ್ಲೀಷ್ ಕಂಪ್ಲೀಟ್ ಆಗೋ ಮಟ್ಟ ಒಂದು ದಿನ, 2 ದಿನ, 3 ದಿನ ಈ ರೀತಿ ಇರೋದಿಲ್ಲ. ಅದಾದಮೇಲೆ ಕಂಪ್ಯೂಟರ್ 1 2 3 ದಿನ ಈ ರೀತಿ ಇರೋದಿಲ್ಲ. ಈಗ ಒಂದಿನ ಕಂಪ್ಯೂಟರಲ್ಲಿ ಒಂದಿನ ಕಂಪ್ಯೂಟರು ಅದರ ಮೇಲೆ ಒಂದು ಚಾಪ್ಟ್ರು, ಇಂಗ್ಲೀಷಲ್ಲಿ ಒಂದು ಚಾಪ್ಟ್ರು. ಈಗ ಫಸ್ಟ್ನೇ ದಿನನೇ, ಈಗ ಯಾವಾಗ ಸ್ಟಾರ್ಟ್ ಅಂದರೆ 21ಗೆ ಅಂತ ಹೇಳಿದೆ, ನವಂಬರ್ 21ಗೆ ನೌನು ಮತ್ತು ಇಂಟ್ರೊಡಕ್ಷನ್ ಟು ಕಂಪ್ಯೂಟರ್ ಇವೆರಡು ಚಾಪ್ಟರ್ನು ಒಂದೇ ಸಾರಿ ಅಪ್ಲೋಡ್ ಮಾಡ್ತೀವಿ. ನೆಕ್ಸ್ಟ್ ಡೇ ಪ್ರನೌನು ಮತ್ತು ಕಂಪ್ಯೂಟರ್ ಹಾರ್ಡ್ವೇರು ಇವೆರಡನ್ನೂ ಕೂಡ ನೆಕ್ಸ್ಟ್ ಡೇ ಅದೇ ರೀತಿ ಅಪ್ಲೋಡ್ ಮಾಡ್ತೀವಿ. ಈ ರೀತಿ ಅಂದರೆ ಇಂಗ್ಲೀಷಲ್ಲಿ ಒಂದು ಚಾಪ್ಟ್ರು, ಕಂಪ್ಯೂಟರಲ್ಲಿ ಒಂದು ಚಾಪ್ಟ್ರು, ಎರಡೂ ಚಾಪ್ಟರ್ನು ಕೂಡ ಅಟ್ ಎ ಟೈಮ್ ಅಪ್ಲೋಡನ್ನು ಮಾಡಿರ್ತೀವಿ. ಓಕೆನಾ? ನೀವು ಫುಲ್ ಡೇ ಯಾವಾಗಾದರೂ ನೋಡ್ಕೋಬೋದು. ಈವ್ನಿಂಗು ಇದೇ ಆ ಕ್ಲಾಸಸ್ನ PDFನ್ನು ನಿಮ್ಮ ಗ್ರೂಪ್ಗೆ, ಸಪ್ರೇಟ್ ಗ್ರೂಪ್ ಇರುತ್ತೆ ನಿಮಗೆ, ಅಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀವಿ. ಇಂಗ್ಲೀಷಲ್ಲಿ ಏನೇನು ಕಲಿತೀರಾ? Noun, pronoun, adjective, verb, adverb, conjunction, interjection, preposition, ಆಮೇಲೆ do, does, did ಇವನ್ನ ಯೂಸ್ ಮಾಡೋದು ಯಾವಾಗ ಏನು ಅದೇ ರೀತಿ. ಆಮೇಲೆ ನೆಕ್ಸ್ಟು have, has, ಹ್ಯಾಡು, ಆಮೇಲೆ tense, active voice, passive voice, direct and indirect, articles, one word substitutions, idioms and phrases, degrees of comparison, figures of speech, error spotting, PQRS, syllable word. ಓಕೆನಾ? ಸಿಲಬಲ್ ವರ್ಡ್ ಅಂತಂದ್ರೆ ಇದು KAದಲ್ಲಿ ಮಾತ್ರ ಇರೋದು. ಓಕೆನಾ? KA ಸಿಲೆಬಸ್ಸಲ್ಲಿ ಮಾತ್ರ ಸಿಲಬಲ್ ವರ್ಡ್ ಬಗ್ಗೆ ಕ್ವಶನ್ಸು ಒಂದೊಂದು ಕ್ವಶನ್ ಬರ್ತಿದೆ. ಹಾಗಾಗಿ ಆ ಒಂದು ಕ್ವಶನ್ನು ಕೂಡ ಬಿಡಬಾರ್ದು ಅನ್ನೋದ್ರಿಂದ ಸಿಲೆಬಸ್ಸಲ್ಲಿ ಹಾಕೊಂಡಿದೆ. ಇದು ಕಂಪ್ಲೀಟಾಗಿ ಇಂಗ್ಲೀಷಲ್ಲಿ ಬರುವ ಇಷ್ಟು ಚಾಪ್ಟರ್ಗಳು, ಇವಿಷ್ಟು ಚಾಪ್ಟರ್ನ ಕಂಪ್ಲೀಟಾಗಿ ತರೋವಾಗಿ ಕಲಿಸೋದು ನಮ್ಮ ಕೆಲಸ ಆಗಿರುತ್ತೆ. ಓಕೆ, ನೆಕ್ಸ್ಟು ಕಂಪ್ಯೂಟರಲ್ಲಿ introduction to computer, ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಇದು ಕೂಡ ಹಾರ್ಡ್ವೇರ್, ಇದು ಇನ್ಪುಟ್ಟು ಮತ್ತು output devices, computer memory, cloud computing, number system, computers code, software, computer software, Microsoft Word, next Microsoft Excel, Microsoft PowerPoint, email, computer networking, OSI model, computer topology, computer logical gates, web page, website, web browsers. ಓಕೆನಾ? ಇದು ಕಂಪ್ಲೀಟ್ ನಿಮಗೆ ಇದು ನೋಟ್ಸ್ ಏನು ಯಾವುದೇ ರೀತಿ ಕನ್ನಡದಲ್ಲಿರಲ್ಲ. ಓಕೆನಾ? ಕಂಪ್ಲೀಟಾಗಿ ಇಂಗ್ಲೀಷಲ್ಲೇ ಇರುತ್ತೆ. ಕ್ಲಾಸ್ ಮಾಡುವಾಗ ಮಾತ್ರ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಹೇಳಿರ್ತಾರೆ. ಅದು ಬಿಟ್ಟು ನೋಟ್ಸ್ ಕೂಡ ಕನ್ನಡದಲ್ಲೇ ಇರಲ್ಲ, ನೋಟ್ಸು ಎರಡೂ ಕೂಡ ಇಂಗ್ಲೀಷಲ್ಲೇ ಇರುತ್ತೆ. ಮತ್ತು ಕಂಪ್ಯೂಟರ್ ಕನ್ನಡದಲ್ಲಿ ಕೊಡಿ ಆ ರೀತಿ ಕೇಳಬೇಡಿ. ಕಂಪ್ಯೂಟರ್ನ ದಯವಿಟ್ಟು ಹೇಳ್ತೀನಿ, ಇಂಗ್ಲೀಷಲ್ಲೇ ಓದ್ಕೊಳ್ಳಿ. ಓಕೆನಾ? ಅದು ಬಿಟ್ಟು ನೀವು ಕನ್ನಡದಲ್ಲಿ ನೋಡಿಕೊಂಡ್ರೆ ಇಲ್ಲಿ ಮಜಾ ಅನಿಸುತ್ತೆ, ಬಟ್ ಎಕ್ಸಾಮಲ್ಲಿ ಟ್ರ್ಯಾಪ್ ಆಗ್ತೀರ. ಓಕೆನಾ? ಅಲ್ಲಿ ಆನ್ಸರ್ ಮಾಡೋಕ್ಕೆ ಆಗಲ್ಲ. ಓಕೆನಾ? ಇಂಗ್ಲೀಷಲ್ಲೇ ನೋಡ್ಕೊಳ್ಳಿ, ಈಸಿಯಾಗಿ ಹೇಳ್ಕೊಡ್ತಾರೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಈಸಿಯಾಗೇ ಹೇಳ್ತಾರೆ. ಓಕೆನಾ? ಯಾರಿಗೂ ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಫಸ್ಟ್ ಟೈಮ್ ಕ್ಲಾಸಸ್ ಕೇಳ್ತಿದ್ದೆ ಅಂದ್ರೂ ಕೂಡ ನಿನಗೆ ಅರ್ಥ ಆಗಬೇಕು, ಅಷ್ಟು ತರವಾಗಿ ನೀಟಾಗಿಯೇ ಹೇಳ್ಕೊಡ್ತಾರೆ. ಅದ್ರ ಬಗ್ಗೆ ನೀವು ಯಾವುದೇ ರೀತಿಯ ತೊಂದರೆ ತೊಗೋಬೇಡಿ. ಅರ್ಥ ಆಗುತ್ತಾ ಇಲ್ಲೋ ಆ ರೀತಿ ಏನು ಬೇಡ. ನಿಮಗೇನಾದರೂ exams ಬರೆದಾದ್ಮೇಲೆ ಸರ್ ನನಗೆ ಒಂದು ಕ್ವಶನ್ ನನಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಒಂದು ಕ್ವಶನ್ ಬಂದೇ ಇಲ್ಲ ನೀವು ಹೇಳಿದ ಮೇಲೆ ನಿಮ್ಮ ಬ್ಯಾಚಲ್ಲಿ ಅಂತಂದರೆ ಹೇಳಿ ನನಗೆ, ದಯವಿಟ್ಟು ಮೆಸೇಜ್ ಮಾಡಿ, ನನಗೆ 100% ಅಮೌಂಟ್ ರಿಫಂಡ್ ಮಾಡ್ತೀನಿ. ಓಕೆನಾ? 100% ಅಮೌಂಟ್ ರಿಫಂಡ್ ಮಾಡ್ತೀನಿ ನಿಮಗೆ. ಓಕೆನಾ? ನೀವು ಕೂಡ 500 ರೂಪಾಯಿ ಇಟ್ಕೊಂಡು ನಾನೇನು ಮಾಡಲಿ ಕ್ವಶನ್ಸ್ ಬಂದಿಲ್ಲ ಅಂದರೆ. ಓಕೆನಾ? 101% ಅಮೌಂಟನ್ನು ರಿಫಂಡ್ ಮಾಡ್ತೀನಿ. ಒಂದು ಕ್ವಶನ್ ಬಂದಿಲ್ಲ ಸರ್, ನೀವು ಮಾಡಿದ್ದು ಒಂಚೂರು ಯೂಸ್ ಆಗಿಲ್ಲ ನನಗೆ ಅಂತಂದರೆ. ಓಕೆನಾ? ಆಮೇಲೆ ಇದಿಷ್ಟು ಇದ್ರ ಮೇಲೆ 10 ಕ್ವಶನ್ ಪೇಪರ್ ಇರ್ತವೆ. ಯಾವ್ಯಾವ ಕ್ವಶನ್ ಪೇಪರ್ ಇರ್ತವೆ ಅಂತ ಹೇಳ್ತೀನಿ. ಆಮೇಲೆ ಇಂಗ್ಲೀಷಲ್ಲೂ ಕೂಡ 10 ಕ್ವಶನ್ ಪೇಪರನ್ನು ಅಪ್ಲೋಡ್ ಮಾಡ್ತೀವಿ. ಕ್ವಶನ್ ಪೇಪರ್ ಯಾವ್ಯಾವು? CT HK non HK, ಆಮೇಲೆ account assistant, JE HK non HK, account assistant HK, PDO HK non HK, cooperative inspector, ಆಮೇಲೆ ಲೇಬರ್ ಇನ್ಸ್ಪೆಕ್ಟರ್. ಈ 10 ಕ್ವಶನ್ ಪೇಪರನ್ನು ಇಂಗ್ಲೀಷು. ಓಕೆನಾ? ಇಂಗ್ಲೀಷಲ್ಲಿ 10 ಕ್ವಶನ್ ಪೇಪರ್ ಇರ್ತವೆ, ಇವೇ ಇರ್ತವೆ. ಓಕೆನಾ? ಅದರಲ್ಲೆಲ್ಲ 35 ಕ್ವಶನ್ಸು ಸಪ್ರೇಟ್ ಮಾಡ್ಕೊಂಡು, ಆಮೇಲೆ <coughs> ಕಂಪ್ಯೂಟರು ಅದರಲ್ಲಿ 30 ಕ್ವಶನ್ಸ್ ಏನಿರ್ತವೆ ಅವನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಇವಿಷ್ಟು ಇದೇ ಕ್ವಶನ್ ಪೇಪರ್ ಇರ್ತವೆ. ನೆಕ್ಸ್ಟು ಕನ್ನಡ. ಓಕೆನಾ? ಕನ್ನಡ ಇದು ಆ್ಯಕ್ಚುಲಿ ಫ್ರೀನೇ ನಿಮಗೆ. ಬ್ಯಾಚ್ ಸ್ಟಾರ್ಟ್ ಮಾಡ್ತಿರೋದೇ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ಗೆ ಮಾತ್ರ. ಬಟ್ ಕನ್ನಡದಲ್ಲಿ ಕಂಪ್ಲೀಟಾಗಿ ಕ್ವಶನ್ ಪೇಪರ್ನ ಮಾತ್ರ ಅಪ್ಲೋಡ್ ಮಾಡ್ತೀನಿ. ಥಿಯರಿ ಕ್ಲಾಸಸ್ ಇರಲ್ಲ ಇದರಲ್ಲಿ. ಕಂಪ್ಯೂಟರ್ ಡೈರೆಕ್ಟ್ ಕ್ವಶನ್ ಪೇಪರ್ನ ನೀವು 10ನ್ನು ಕೂಡ ನೀವು ಡೀಟೈಲಾಗಿ ನೋಡಿಕೊಂಡ್ರೆ ಗ್ರಾಮರಲ್ಲಿ ಕಂಪಲ್ಸರಿ ನೀವು ಎಲ್ಲ ಕ್ವಶನ್ಸನ್ನು ಅಟೆಂಡ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ಜಸ್ಟ್ ಒಂದು ಕ್ವಶನ್ ಏನಂದರೆ ಸಂಧಿಗಳ ಬಗ್ಗೆ ಅಂತ ಬಂದರೆ ಕಂಪ್ಲೀಟಾಗಿ ತರವಾಗಿ ಆ ಚಾಪ್ಟರ್ನೇ ಕವರ್ ಮಾಡಿರ್ತೀವಿ. ಓಕೆನಾ? ನೆಕ್ಸ್ಟು ವಿಭಕ್ತಿ ಪ್ರತ್ಯಯಗಳಂತ ಬಂತು, ಯಾವುದೋ ಒಂದು ಕ್ವಶನ್ ಪೇಪರಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಬಂತು ಅಂದ ತಕ್ಷಣ ಆ ವಿಭಕ್ತಿ ಪ್ರತ್ಯಯಗಳ ಇಡೀ ಚಾಪ್ಟರ್ನ ಒಂದೇ ಕ್ವಶನ್ನಲ್ಲಿ ಕಂಪ್ಲೀಟಾಗಿ ಅನಾಲಿಸಿಸ್ ಮಾಡಿರುತ್ತೆ. ಹಾಗಾಗಿ ನೀವು ಜಸ್ಟ್ 10 ವೀಡಿಯೋ ಏನು ನಾನು ಕಂಪ್ಯೂಟರ್ ಮೇಲೆ ಕನ್ನಡದ ಮೇಲೆ ಅಪ್ಲೋಡ್ ಮಾಡ್ತೀನಿ, ಆ ಕ್ಲಾಸಸ್ಸು ನಿಮಗೆ ಫ್ರೀನೇ. ಓಕೆನಾ? ಕಂಪ್ಯೂಟರ್ ಇಂಗ್ಲೀಷ್ಗೆ ಅಷ್ಟೇ ಇದು ಬ್ಯಾಚು. ಆ್ಯಕ್ಚುಲಿ ಬೋನಸ್ ಆಗಿ ನಾನು ನಿಮಗೆ ಕನ್ನಡ ಕ್ಲಾಸಸ್ಸನ್ನು ಕೂಡ ಅಪ್ಲೋಡ್ ಮಾಡ್ತಿದ್ದೀನಿ. ಅದರಲ್ಲಿ ಏನಾದರೂ 10 ಕ್ಲಾಸನ್ನು ನೀವು ಕ್ಲೀನಾಗಿ ನೋಡಿಕೊಂಡು ನೋಟ್ಸ್ ಮಾಡ್ಕೊಂಡಿದ್ದೆ ನಿಜ ಆದರೆ ಗ್ರಾಮರಲ್ಲಿ ಯಾವುದೇ ಕ್ವಶನ್ಸು ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಓಕೆ, ನೆಕ್ಸ್ಟ್ ಇದು ಯಾವ ರೀತಿ ಜಾಯ್ನ್ ಆಗೋದು ಅಂತ ನೋಡಿಕೊಂಡ್ರೆ, ಫಸ್ಟ್ ನೀವು ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ನೀವು ಜಾಯ್ನ್ ಆಗಬೇಕು. ಜಾಯ್ನ್ ಆದಮೇಲೆ ಈ ಥರ ಇಲ್ಲಿ Study ZONE team ಅಂತ ಲಿಂಕ್ ಇರುತ್ತೆ ನಿಮಗೆ, ಓಕೆನಾ? Study ZONE team ಅಂತ ಒಂದು ಲಿಂಕ್ ಬರುತ್ತೆ. ಈ ವಿಡಿಯೋ ಆದ ತಕ್ಷಣ ಇನ್ನೊಂದು ಸರಿ ನಾನು ಲಿಂಕನ್ನು ರೀಸೆಂಡ್ ಮಾಡ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಅಥವಾ ಇಲ್ಲಿ ಲಿವ್ ಎ ಕಮೆಂಟ್ ಅಂತ ಇರುತ್ತೆ ನೋಡ್ರಿ, ಓಕೆನಾ? ಪ್ರತಿ ಪೋಸ್ಟ್ ಆದಮೇಲೆ ಲಿವ್ ಎ ಕಮೆಂಟ್ ಅಂತ ಇರುತ್ತಲ್ವ, ಅಲ್ಲಾದ್ರೂ ಕೂಡ ನೀವು ಟೆಕ್ಸ್ಟ್ ಮಾಡಿದ್ರೆ ಇಮಿಡಿಯೇಟ್ಲಿ ನಮ್ಮ ಟೀಮ್ ಅವ್ರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಅಥವಾ ಈ ಡೈರೆಕ್ಟ್ ಈ ಲಿಂಕಿಗೆ ಕನೆಕ್ಟ್ ಮಾಡಿಬಿಟ್ರೆ ಡೈರೆಕ್ಟ್ ಅವ್ರಿಗೆ ನೀವು ಟೆಕ್ಸ್ಟ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ, ಅಲ್ಲೋಗಿ ನೀವು ಕೂಡ ಟೆಕ್ಸ್ಟನ್ನು ಮಾಡ್ಬೋದು. ಓಕೆ, ಕಂಡೀಷನ್ ಏನಂದರೆ ನೀವು ಕನ್ಸಿಸ್ಟೆನ್ಸ್ ಆಗಿ ಡೈಲಿ ಕ್ಲಾಸಸ್ನ ನೋಡ್ಕೋಬೇಕು. ಆಮೇಲೆ ಈವ್ನಿಂಗ್ ಅದರದ್ದು PDF ಹಾಕ್ತೀವಿ, ಅದನ್ನು ನೋಟ್ಸ್ ಮಾಡ್ಕೊಳಕ್ಕೆ ಸಾಧ್ಯ ಆಗಿರಬೇಕು. ನೆಕ್ಸ್ಟು ಎಲ್ಲ ಕ್ಲಾಸಸ್ ಮುಗಿದ್ಮೇಲೆ ಕ್ವಶನ್ ಪೇಪರ್ನ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಅವನ್ನ ಹಾಕ್ತೀವಿ, ಅವನ್ನೆಲ್ಲ ನೋಡಿಕೊಂಡು ಯಾವ ರೀತಿ ಕ್ವಶನ್ ಬರ್ತವೆ ಏನು ಅದನ್ನೆಲ್ಲ ಕೂಡ ಅನಾಲಿಸಿಸ್ ಮಾಡ್ಕೊಳಕ್ಕೆ ಸಾಧ್ಯ ಆಗಿರಬೇಕು. ಇಷ್ಟನ್ನು ನೀವು ಪಕ್ಕಾ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಜಾಯ್ನ್ ಆಗಿ ವೇಸ್ಟ್ ಆಗುತ್ತೆ. ಹಾಗೆ ನಿಮ್ಮಿಂದ ಏನು ಬಯಸ್ತೀನಿ ಅಂತ ಅಂದರೆ, ನಾನಿವಾಗ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿರಿ ನೀವು. ಯಾಕಂತಂದರೆ ಅವ್ರಿಗೂ ಕೂಡ ಯೂಸ್ ಆಗಲಿ, ಇಷ್ಟು ಕಡಿಮೆ ಅಮೌಂಟಲ್ಲಿ ಕೊಡ್ತಿದ್ದೀವಿ ಅಂತ ಅಂದರೆ ಅವ್ರಿಗೂ ಕೂಡ ಯೂಸ್ ಆಗಲಿ. ಯಾಕಂದರೆ ಎಷ್ಟೋ ಹುಡ್ರಿಗೆ ಸುಮ್ಮನೆ ಇಂಗ್ಲೀಷ್ ಬರಲ್ಲ ನನಗೆ, ಕಂಪ್ಯೂಟರ್ ನನಗೆ ಅರ್ಥ ಆಗಲ್ಲ, ಸುಮ್ಮನೆ GK ಅಷ್ಟು ಓದ್ಕೊಂಡು ಕನ್ನಡ ಓದ್ಕೊಂಡು ಹೋಗ್ತೀನಿ ಈ ರೀತಿ ಮಾಡ್ತಿರ್ತಾರೆ. ಆ ರೀತಿ ಮಾಡಿದ್ರೆ ಎಕ್ಸಾಮ್ಸಲ್ಲಿ ಕ್ಲಿಯರ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಮೇನ್ ಪೋರ್ಷನ್ ಅವ್ನು ಬಿಡೋಂಗಿಲ್ಲ. ಕಂಪ್ಯೂಟರ್, ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಇವು ಮೂರನ್ನು ಕ್ಲೀನಾಗಿ ನೋಡ್ಕೊಂಡೇ ಹೋಗ್ಬೇಕು. ನೀವು ಫಸ್ಟ್ ಪೇಪರ್ಗೆ ಎಷ್ಟು ಆದ್ಯತೆ ಕೊಡ್ತೀರೋ ಸೆಕೆಂಡ್ ಪೇಪರ್ಗೂ ಕೂಡ ಅಷ್ಟೇ ಪ್ರಿಫರೆನ್ಸ್ ಕೊಟ್ಟು ನೋಡ್ಕೊಂಡು ಹೋಗಬೇಕು. ಹಾಗಾಗಿ ಎಲ್ರಿಗೂ ಕೂಡ ಶೇರ್ ಮಾಡಿ. ಆಮೇಲೆ ಕ್ಲಾಸಸ್ ವ್ಯಾಲಿಡಿಟಿ ಎಲ್ಲಿವರೆಗೂ ಇರುತ್ತೆ ಅಂದರೆ, ಈ KEA notification ಆಗಿದೆ ಅಲ್ವಾ 708 exams, ಆ ಎಕ್ಸಾಮ್ ಆಗುವವರೆಗೂ ಇರುತ್ತೆ. ಈಗ ಎಕ್ಸಾಮು ಏನಾದ್ರು ಜನವರಿ 15ಕ್ಕೆ ಎಕ್ಸಾಮ್ ನಡೆಯುತ್ತೆ ಅಂತಂದರೆ ಜನವರಿ 16ವರೆಗೂ ನಿಮಗೆ ಕ್ಲಾಸಸ್ಸು ಆ್ಯಕ್ಸೆಸ್ ಇರುತ್ತೆ. ಅದೇ ಸರ್ ಅವರು ಜನವರಿ 15 ಬಿಟ್ಟು ಫೆಬ್ರವರಿವರೆಗೂ ಏನಾದರೂ ಮಾಡಿದರೆ ಅಂತ ಅಂದರೆ ಫೆಬ್ರವರಿ ಎಲ್ಲಿ ಯಾವಾಗ ಮಾಡ್ತಾರೆ ಅಲ್ಲಿವರೆಗೂ ಆ್ಯಕ್ಸೆಸ್ ಇರುತ್ತೆ. ಅದು ಬಿಟ್ಟು ಅವ್ರು ಏಪ್ರಿಲ್ವರೆಗೂ ಮಾಡಿದರೆ ಆಯಿತು, ಏಪ್ರಿಲ್ವರೆಗೂ ಕೊಡ್ತೀನಿ ನಿಮಗೆ, ಓಕೆನಾ? ನೀವು ಎಷ್ಟು ಸರಿ ಆದರೂ ಕ್ಲಾಸಸ್ನ ನೋಡ್ಕೋಬೋದು. ಅವರು exams ಯಾವಾಗ ಮಾಡ್ತಾರೆ ಅದರ ನೆಕ್ಸ್ಟ್ ಡೇ, ಓಕೆನಾ? ನೆಕ್ಸ್ಟ್ ಡೇ ನಿಮಗೆ ಕ್ಲಾಸಸ್ ಎಲ್ಲ ಡಿಸಾಲ್ವ್ ಆಗ್ತವೆ. ಅಲ್ಲಿವರೆಗೂ ಕೂಡ ಕ್ಲಾಸಸ್ ನಿಮಗೆ ಎಷ್ಟು ಸರಿ ಆದರೂ ನೀವು ನೋಡ್ಕೋಬಹುದು, ಓಕೆನಾ? ಫೀಸ್ ಏನಿದೆ ಇದಕ್ಕೆ 500, 499, 499 ಇರುತ್ತೆ ಇದಕ್ಕೆ ಫೀಸು, ಓಕೆನಾ? 499 ಎಲ್ಲಿವರೆಗೂ ಕ್ಲಾಸಸ್ ಸ್ಟಾರ್ಟ್ ಆಗೋದು ನವೆಂಬರ್ 21ಗೆ. ಇದನ್ನು ಬ್ಯಾಚ್ ಕ್ಲೋಸ್ ಆಗೋದು 499 ಬ್ಯಾಚ್ ಕ್ಲೋಸ್ ಆಗೋದು 4 ನವೆಂಬರ್ 20ಗೆ, ಓಕೆನಾ? ನವೆಂಬರ್ 20ವರೆಗೂ ನೀವು ಯಾರು ಜಾಯ್ನ್ ಆಗೋರಿದ್ರೆ ಅಲ್ಲಿವರೆಗೂ ಜಾಯ್ನ್ ಆಗ್ಬೋದು 499ಗೆ. ಅದೇ ಕ್ಲಾಸ್ ನಾನು ಬ್ಯಾಚ್ ಸ್ಟಾರ್ಟ್ ಆದಮೇಲೆ ಜಾಯ್ನ್ ಆಗ್ತೀನಿ ಅಂದರೆ 749 ಆಗುತ್ತೆ, 749, ಓಕೆನಾ? ಹಾಗಾಗಿ ಆದಷ್ಟು ಬೇಗ ಜಾಯ್ನ್ ಆಗೋಕ್ಕೆ ಸಾಧ್ಯ ಆಗಿರಬೇಕು. ಯಾವ ರೀತಿ ಜಾಯ್ನ್ ಆಗೋದು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಸಪ್ರೇಟ್ ಒಂದು ಟೆಲಿಗ್ರಾಮ್ಗೆ ಜಾಯ್ನ್ ಆಗಬೇಕು. ಅಲ್ಲಿ ಕೆಳಗೆ ನಮ್ಮದು ಟೀಮ್ದು ಲಿಂಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಆಗಿ ಅಲ್ಲಿ ಟೆಕ್ಸ್ಟ್ ಮಾಡಿದ್ರೆ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ಪೇ ಮಾಡಿಸ್ಕೊಂಡು ನಿಮ್ಗೆ ಸಪ್ರೇಟ್ ಗ್ರೂಪ್ ಇರುತ್ತೆ, ಅಲ್ಲಿಂದ ನಿಮಗೆ ಕ್ಲಾಸಸ್ ಎಲ್ಲ ಅಲ್ಲಿ ಆಕ್ಸೆಸ್ ಇರುತ್ತೆ. ಈ ಲಿಂಕ್ ಏನಾದರೂ ನಿಮ್ಗೆ ಸಿಗಲಿಲ್ಲ ಅಂತಂದರೆ ಲಿವ್ ಎ ಕಮೆಂಟ್ ಅಂತ ಇರುತ್ತಲ್ವ, ಇಲ್ಲಿ ಯಾವುದೇ ಮೆಸೇಜ್ ಅಂಡರಲ್ಲಿ ಬಂದು ಕೂಡ ನೀವು ಮೆಸೇಜ್ ಹಾಕಿದರೆ ಇನ್ನು ಇಮಿಡಿಯೇಟ್ಲಿ ನಮ್ಮ ಹುಡುಗರು ನಿಮಗೆ ರಿಪ್ಲೈ ಮಾಡ್ತಾರೆ. ಓಕೆನಾ? I hope ಇದು ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಮತ್ತೇನಾದರೂ ಹೇಳೋದಿತ್ತ ನನಗೆ? ಆಯ್ತಷ್ಟೆ. ಓಕೆನಾ? ಇಂಗ್ಲೀಷ್ ಕಂಪ್ಯೂಟ್ರು ಇದು ಒಂದು ಕ್ಲಾಸಸ್ ಮಾಡಬೇಕಂತ ನನಗೆ ಬಹಳ ದಿನದಿಂದ ಉಳಿದಿತ್ತು ನನಗೆ. ಯಾಕಂದರೆ ಎಲ್ರಿಗೂ ಮ್ಯಾಕ್ಸಿಮಮ್ ಆಗಿ GK ಚೆನ್ನಾಗಿ ಮಾಡ್ತೀವಿ, COMUNICATION ಹೊಡೆದು ಕೊಡ್ತಿದೆ ಈ ರೀತಿ ಹೇಳ್ತಿರ್ತಾರೆ. ಹಾಗಾಗಿ ಒಂದು ಬ್ಯಾಚ್ ಮಾಡೋಣ ಅಂತ ನನ್ನ ಮನಸ್ಸಲ್ಲಿತ್ತು. ಭಗವಂತ ಇವಾಗ ಅದನ್ನು ಕರುಣಿಸಿದ್ದಾನೆ, ಮಾಡೋಣ. ಓಕೆ ಓಕೆ, thank you. ಇಲ್ಲಿವರೆಗೂ ಕ್ಲಾಸ್ ನೋಡಿದ್ರೆ ಎಲ್ರಿಗೂ thank you, thank you very much.